ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ಕುರಿ ಸಾಕಾಣಿಕೆ ಮಾಡೋರು, ಮೇಕೆ ಸಾಕಾಣಿಕೆ ಮಾಡೋರು ಈ ವಿಡಿಯೋನ ನೋಡಲೇಬೇಕು. ಚಾನಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಕಡಿಮೆ ಖರ್ಚಲ್ಲಿ ಒಂದು ಇಪ್ಪತ್ತು ಮೇಕೆ ಅಥವಾ ಕುರಿನ ಟಗರುಗಳನ್ನ ಸಾಕಾಣಿಕೆ ಮಾಡೋಕ್ಕೆ ಒಂದು ಚಂಡಿ ನಿರ್ಮಾಣ ಯಾವ ಥರ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಆ ವಿಡಿಯೋ ಮುಖಾಂತರ ಪ್ರತಿಯೊಬ್ಬರು ತಿಳ್ಕೊಳ್ಳಿ. ಕಡಿಮೆ ಖರ್ಚಲ್ಲಿ ನಮ್ಮ ರೈತರಿಗೆ ಅವ್ರ ಮನೇಲಿ ಏನೇನು ಹಳೆ ಸಾಮಾನುಗಳು ಪಟ್ಟಿಗಳು ಇರ್ತಾವಲ್ಲ, ಅವು ತಗೊಂಡೇನೆ ಒಂದು ಚಂಡಿನ ಒಂದು ಇಪ್ಪತ್ತು ಮೇಕೆ ಮರಿ ಆಗ್ಬೋದು, ಓತ್ ಮರಿ ಆಗ್ಬೋದು, ಅಥವಾ ಟಗರುಗಳಾಗ್ಬೋದು, ಅವು ಮೇಯಿಸ್ಬೋದು. ಹೊರಗಡೆ ಚಂಡಿನ ಯಾವ ಥರ ಮಾಡೋದು ನಾನು ತೋರಿಸ್ಕೊಡ್ತೀನಿ, ಬನ್ನಿ ಸ್ನೇಹಿತರೆ. ನಾನು ನಿಮಗೆ ಹೇಳಿದ್ದೆ, ಕಡಿಮೆ ಖರ್ಚಲ್ಲಿ ಮೇಕೆಗಳಿಗೆ ಅಥವಾ ಟಗರುಗಳಿಗೆ ಚಂಡಿ ಯಾವ ಥರ ಮಾಡೋದು, ನಿಮ್ಮ ಮನೆಯಲ್ಲಿ ಇರುವಂಥ ಹಳೆ ಸಾಮಾನುಗಳು ತಗೊಂಡು ಅಂತ ಅದನ್ನ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಯಾವ ಥರ ಕಡಿಮೆ ಖರ್ಚಲ್ಲಿ ಚಂಡಿ ಒಂದು ಇಪ್ಪತ್ತು ಆರಾಮಾಗೆ ಈ ಕಡೆ ಒಂದತ್ತು ಆ ಕಡೆ ಒಂದತ್ತು ಯಾವ ಥರ ಮಾಡೋದು ಅಂದರೆ ಸ್ನೇಹಿತರೆ, ನಿಮ್ಮ ಮನೇಲಿ ಈ ಥರದೊಂದು ಆರು ಪಟ್ಟಿ ಇದ್ರೆ ಈ ಸೈಜ್ ನಾವು ನೋಡಿ, ಈ ಸೈಜ್ನ ಆರು ಪಟ್ಟಿ ತಗೊಬಿಡಿ. ಮನೇಲಿ ಇರ್ತವೆ ವೇಸ್ಟ್ ಪಟ್ಟಿಗಳು ಇರ್ತಾವಲ್ಲ, ರೈತರ ಮನೇಲಿ, ಮೇಕೆ ಸಾಕಾಣಿಕೆ ಮನೇಲಿ, ಪ್ರತಿಯೊಬ್ಬರ ಮನೇಲಿ ಇದ್ದೇ ಇರ್ತವೆ. ಹಂಗಾಗಿ ಈ ಥರದೊಂದು ಆರು ಪಟ್ಟಿ ತಗೊಂಡು ನೀವು ಕೆಳಗಡೆಯಿಂದ ಒಂದು ಮುಕ್ಕಾಲಡಿ ಅಳತೆ ತಗೊಬಿಡಿ. ಕರೆಕ್ಟಾಗಿ ಪ್ರತಿಯೊಂದು ಆರು ಪಟ್ಟಿನೂ ಲೆವೆಲ್ಲಾಗಿ ಮಡಿಕೊಬಿಟ್ಟು ಮಾರ್ಕ್ ಮಾಡ್ಕೊಬಿಡಿ. ಒಂದು ಮುಕ್ಕಾಲಡಿಗೆ ಒಂದು ಮುಕ್ಕಾಲಡಿಗೆ ಅಳತೆ ಮಾಡ್ಕೊಬಿಟ್ಟು ಇಲ್ಲಿಂದ ಇನ್ನೊಂದು ತಲೆ ಹಾಕೊಂಡು ಮೇಯಕ್ಕೆ ಇಲ್ಲಿಂದ ಅಲ್ಲಿಗೆ ಮುಕ್ಕಾಲಡಿ ಅಳತೆ ಮಾಡ್ಕೊಬಿಡಿ. ಇವೆಲ್ಲ ಒಂದು ಅರ್ಧ ಅಡಿಗೆ ಅಳತೆ ಮಾಡ್ಕೊಬಿಡಿ ಸಾಕು. ಎತ್ಕೊಂಡೋಗಿ ಮಾರ್ಕ್ ಹಾಕ್ಕೊಂಡು ಹೋಲ್ ಹಾಕಿಸ್ಕೊಬಂದು ನಿಮ್ಮ ಮನೆಗಳಲ್ಲಿ ನೋಡಿ ಥರ ಸರಳುಗಳಿದ್ರೆ ನೋಡಿ ಸ್ನೇಹಿತರೆ, ನಿಮ್ಮ ಮನೇಲಿರುವಂಥ ಸರಳುಗಳು ಒಂದು ಎಂಟು ಸರಳು, ಟಗರುಗಳಿಗಾದ್ರೆ ಒಂದು ಆರು ಸರಳಾದರೆ ಸಾಕಾಯ್ತವೆ. ಈ ಕಡೆ ಮೂರು, ಆ ಕಡೆ ಮೂರು, ಒಂದು ಹನ್ನೆರಡು ಅಡಿ ಉದ್ದ ಐತೆ. ಈ ಕಡೆ ನಾಲ್ಕು ಹಾಕಿದ್ದೀವಿ, ಆ ಕಡೆ ನಾಲ್ಕು ಹಾಕಿದ್ದೀವಿ. ಹೋಲ್ ಮಾಡಿಸ್ಕೊಂಡ್ಬಿಟ್ಟು ನಮ್ಮ ಮನೇಲಿರುವಂಥ ಸರಳೆನೇ ಇವಕ್ಕೆ ಹೋಲೊಳಗೆ ತೊಳ್ಬಿಟ್ಟಿದ್ದೀವಿ ನೋಡಿ. ಯಾವುದೇ ಕಾರಣಕ್ಕೂ ಜಗ್ಗಲ್ಲ, ಏನು ಮಾಡಲ್ಲ. ಈ ಥರದೊಂದು ಹಳೆ ಸೀಟ್ ಇರ್ತದಲ್ಲ, ಇದೊಂದು ನಾನ್ನೂರು ಐನೂರು ರೂಪಾಯಿ ಕೊಟ್ಟರೆ ಒಂದು ಸೀಟ್ ಕೊಡ್ತಾರೆ. ತಗೊಬಂದ್ಬಿಟ್ಟು ಹಾಕೊಂಡು ನೀವು ಇದನ್ನೇ ಕಟ್ಕೊಬಿಟ್ರೆ ನಿಮ್ಮ ಮನೇಲಿ ಅದಂತಾನೆ ಒಂದು ಒಳ್ಳೆ ಚಂಡಿ ಆಯ್ತದೆ. ಹೊರಗಡೆ ಮೇಯ್ಕೆ ಓದ್ಕೊಳ್ಳೋ ಅಥವಾ ಟಗರುಗಳು ಮೇಯ್ಕೆ ನೋಡಿ ಸುಲಭವಾಗಿ ನಮ್ಮ ಜನಗಳು ಮಾಡ್ಕೊಳ್ಳಿ ಅಂತ ಇದೊಂದು ಮೆಥಡ್ನ ತೋರಿಸ್ತಾ ಇದ್ದೀನಿ ನೋಡಿ. ಈ ಕಡೆ ಒಂದು ಹತ್ತು, ಆ ಕಡೆ ಒಂದು ಹತ್ತು, ಇಪ್ಪತ್ತು ಆರಾಮಾಗಿ ಮೇಯ್ತವೆ ತಲೆ ಹಾಕೊಂಡು. ನೀವು ನಿಮ್ಮ ತೋಟಗಳಲ್ಲಿ ಸುತ್ತಮುತ್ತ ಸೊತ್ತೆಗಳು ಅವೆಲ್ಲ ಇದ್ರೆ ತಗೊಬಂದು ತುಂಬಿದ್ರೆ ತಲೆ ಹಾಕೊಂಡು ಆ ಕಡೆ ಈ ಕಡೆ ನಿಂತ್ಕೊಂಡು ಮೇಯ್ತವೆ. ಚಂಡಿ ಇಲ್ಲ ಅಂದರೆ ಕಷ್ಟ ಆಯ್ತದೆ, ಚಂಡಿ ಇದ್ದರೆ ಸಖತ್ ಸುಲಭ ಆಯ್ತದೆ ನೋಡಿ. ಯಾಕಂದ್ರೆ ನಾವು ತೋಟದ ಕಡೆಗೆ ಹೋಯ್ತಾ ಇರ್ತೀವಿ, ಹೋದಂಗೆಲ್ಲ ಬಂದಂಗೆಲ್ಲ ಸುಮ್ಮನೆ ಸ್ವಲ್ಪ ಕೈಲಿ ಹಿಡ್ಕೊಬಂದ್ಬಿಟ್ಟು ಹುಲ್ಲ ಹಾಕ್ತಾಯಿದ್ರೆ ಅವು ಮೇಯ್ತಾ ಇರ್ತವೆ. ನಮಗೇನು ಕಣ್ಗಾಣಿಸಲ್ತ, ಅದ್ರದ್ದೇನು ಪ್ರಾಬ್ಲಮ್ ಆಗಲ್ತವ. ಅವೇ ಒಂದು ಇದಾಗೋ ಯೋಚನೆ ಆಗೋಯ್ತು ಚಂಡಿ ಇಲ್ಲ ಅಂದರೆ. ಚಂಡಿ ಇದೆ ದೆಸೆಯಿಂದ ನೋಡಿ ಇದೊಂದು ಸುಲಭವಾಗಿ ಮಾಡ್ಕೊಳ್ಳಿ ನಮ್ಮ ರೈತರುಗಳು. ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಕಮ್ಮಿ ಖರ್ಚಲ್ಲೇ ನಿಮ್ಮ ಮನೇಲಿ ಹಳೆ ಇರ್ತಾವಲ್ಲ ಹಳೆ ಪಟ್ಟಿಗಳಿಂದ ದೆಸೆಯಿಂದಲೇ ಮಾಡ್ಕೋಬೋದು.